ವಿದ್ಯಾರ್ಥಿನಿಯರು ಅರ್ಪಿಸುವುದರೊಂದಿಗೆ ಈ ಒಂದು
ಒಟ್ಟಾಗಿ ಕೆಲಸ ಮಾಡೋಣ. ಈಗ ನಾವು ಪಕ್ಷ ವಿರೋಧ ಪಕ್ಷ ಚರ್ಚೆ ಮಾಡೋಕ್ಕಿಂತ ಎಷ್ಟು ಸಾಧ್ಯ ಮೂಲಭೂತ ಸೌಕರ್ಯವನ್ನು ಕೆಲಸ ಮಾಡೋಣ. ಅದು ಘಟಪ್ರಭಾ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಪಕ್ಷಾತೀತ ಜಾತ್ಯತೀತವಾಗಿ ಕೆಲಸ ಮಾಡೋಣ, ಒಳ್ಳೆಯದಾಗಲಿ. ಒಂದು ಇನ್ನೂ ಅನೇಕ ಅಭಿವೃದ್ಧಿ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ಆದಷ್ಟು ಶೀಘ್ರದಲ್ಲಿ ಸರ್ಕಾರ ಚರ್ಚಿಸಿ ಹಣಕಾಸಿನ ಕೊರತೆ ಇದ್ದರೂ ಸಹಿತ ಮುಂದಿನ ದಿನದ ಒಳ್ಳೆಯದಾಗ್ತದೆ ದೇವರಲ್ಲಿ ಪ್ರಾರ್ಥನೆ ಮಾಡುತ್ತಾ, ರಾಜ್ಯ ಸರ್ಕಾರದಲ್ಲಿ ಹಣದ ಕೊರತೆ ಬಗ್ಗೆ ಚರ್ಚೆ ಆಗ್ತದೆ. ಎಷ್ಟು ಮಟ್ಟ ನಿಜ ಆಗ್ತದೆ ಗೊತ್ತಿಲ್ಲ, ಬಟ್ ಆದಷ್ಟು ಶೀಘ್ರದಲ್ಲಿ ಆ ಕೆಟ್ಟಗಳಿಗೆ ಹೋಗಿ ಆದಷ್ಟು ಕರ್ನಾಟಕ ರಾಜ್ಯ ಅಭಿವೃದ್ಧಿ ಪಥದ ಕಡೆ ಸಾಗಲಿ ಆ ದೇವರ ಬಯಸಿ ಮುಂದಿನ ಕಾರ್ಯಕ್ರಮ ಅಮಲು ಮಾಡಿಕೊಡ್ತಾರೆ ಅಂತೇಳಿ ಎರಡು ಮಾತು.
ಜನಪ್ರಿಯ ನಾಯಕರು, ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರುವಂಥ ರಮೇಶಣ್ಣ ಜಾರಕಿಹೊಳಿ ಅವರಲ್ಲಿ ಶರಣಾರ್ಥಿಗಳನ್ನು ಸಮರ್ಪಣೆ ಮಾಡಿ, ನಮ್ಮ ಘಟಪ್ರಭಾ ಪಟ್ಟಣದ ಪುರಸಭೆಯ ಮುಖ್ಯಾಧಿಕಾರಿಗಳಿಂದ ಹಿಡಿದು ಎಲ್ಲ ಪದಾಧಿಕಾರಿಗಳೇ ಹಾಗೂ ಸರ್ವ ಸದಸ್ಯರೇ, ಘಟಪ್ರಭಾ ಹಾಗೂ ದುಪ್ದಾಳ್ ಗ್ರಾಮದ ಯಾವತ್ತೂ ಹಿರಿಯರೇ, ಮಾಧ್ಯಮದವರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಬಹುತೇಕ ಇದೊಂದು ವಿಶೇಷವಾಗಿರುವಂಥ ಕಾರ್ಯಕ್ರಮ. ಯಾಕಂದ್ರೆ ಇಂದಿರಾ ಕ್ಯಾಂಟೀನ್ ಅಂದ ತಕ್ಷಣ ಬಹಳಷ್ಟು ಜನರ ತಲೆಯಾಗ ಏನಂದ್ರೆ ಇದು ಕಾಂಗ್ರೆಸ್ ಕಾರ್ಯಕ್ರಮ ಅಂತ. ಇದೀಗ ರಾಮಣ್ಣ ಸಾವ್ಕಾರ ಹೇಳಿದಂಗ ಹಾಗೂ ರಮೇಶ್ ಸಣ್ಣ ಜಾರಕಿಹೊಳಿ ಸಾವ್ಕಾರ ಹೇಳಿದಂಗ, ಪಕ್ಷ ಯಾವುದೇ ಇರಲಿ, ರಾಜ್ಯಕ್ಕೆ ಮತ್ತು ಜನತೆಗೆ ಒಳ್ಳೇದಾಗುವಂತ ಕೆಲಸಗಳು ಯಾವುದೇ ಇದ್ರೂ ಕೂಡ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಕೆಲಸ ಮಾಡುವಂತ ನಾಯಕರು ಯಾರಾದರೂ ಇದ್ರೆ ಅದು ರಮೇಶಣ್ಣ ಜಾರಕಿಹೊಳಿ ಅವರು ಅಂತ ಹೇಳಲಿಕ್ಕೆ ಸಂತೋಷ ಅನ್ನಿಸ್ತದೆ. ಇವತ್ತ ಬಹಳಷ್ಟು ಕ್ಷೇತ್ರಗಳಲ್ಲಿ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ಶಾಸಕರನ್ನು ಹುಡುಕೊಂಡು ಸರ್ಕಾರದ ಯೋಜನೆಗಳನ್ನ ನೀವೇ ಹುಡುಕೊಂಡು ಶಾಸಕರ ಹತ್ರ ಹೋಗಿ ಬೆನ್ನತ್ತಿ ಕೆಲಸ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಇದ್ರೆ ಬಹುತೇಕ ನಮ್ಮ ಕ್ಷೇತ್ರದ ನೀವೆಲ್ಲರೂ ಸುಖಿಗಳು. ಯಾಕಂದ್ರೆ ಸಾಹುಕಾರರು ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ರಾಜಕಾರಣದಲ್ಲಿ ಬ್ಯುಸಿಯಾಗಿದ್ರು ಕೂಡ ನಮ್ಮ ಕ್ಷೇತ್ರದ ಜನತೆಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಬಹುತೇಕ ನಿಮ್ಮೆಲ್ಲರಿಗೂ ಗೊತ್ತು, ಸರ್ವಜ್ಞ ಕರೆದ್ರೂ ಎಷ್ಟೇ ಜನ ಎಷ್ಟೇ ಹೇಳಿದ್ರು ಒಂದೂ ಸಿಟ್ಟಿಗೆ ಬರಲಾರ್ದಂಗ ಬಹಳ ಪ್ರೀತಿಯಿಂದ ಕ್ಷೇತ್ರದ ಜನರ ಸಮಸ್ಯೆಗಳನ್ನ ಆಲಿಸುವಂತ ಒಂದು ದೊಡ್ಡ ತಾಳ್ಮೆಯ ಮನುಷ್ಯರಾದಂಥ ಅಂಬಿರಾವ್ ಪಾಟೀಲ್ ಅವರನ್ನ ನಮ್ಮ ರಮೇಶಣ್ಣ ಜಾರಕಿಹೊಳಿ ಅವರು ಕ್ಷೇತ್ರದ ಅಭಿವೃದ್ಧಿಯನ್ನ ನೋಡ್ಕೊಳ್ಳಿಕ್ಕೋಸ್ಕರವಾಗಿ ಅವರಿಗೊಂದು ಜವಾಬ್ದಾರಿಯನ್ನ ಕೊಟ್ಟಿರ್ತಕ್ಕಂಥದ್ದು ಎಷ್ಟು ಕಳಕಳಿ ನೋಡಿ. ಬೇರೆ ಕ್ಷೇತ್ರಗಳಲ್ಲಿ ಶಾಸಕರೇ ಸಿಗ್ಬೇಕು, ಅವರಿಲ್ಲ ಅಂದ್ರೆ ಯಾರೂ ಇರೋದೇ ಇಲ್ಲ. ಆದ್ರೆ ಇವತ್ತ ಅವರು ಅಂಬಿರಾವ್ ಪಾಟೀಲ್ ಅವರನ್ನ ನಮ್ಮ ಕ್ಷೇತ್ರದಲ್ಲಿ ತಿರುಗಾಡಿ ಎಲ್ಲ ಕೆಲಸಗಳನ್ನ, ಪಾಪ ಅವರು ಎಷ್ಟು ಒಳ್ಳೆ ಮನುಷ್ಯರು ಅಂತಂದ್ರೆ ಯಾರಿಗೂ ಸಿಟ್ಟಿ ಬಂದಿದ್ ನೋಡಿಲ್ಲ. ನಾವು ಅವರು ಬಹಳಷ್ಟು ಕಾರ್ಯಕ್ರಮಗಳನ್ನು ಸೇರಿದೀವಿ. ಇನ್ನು ಅವ್ರು ಹೊರಟ್ರ ಅಂದ್ಮೇಲೆ ಅರ್ಧ ತಾಸು ಹಿಡ್ಕೊಂಡು ಕುಂಡಿರ್ತಾರ ಅವ್ರನ್ನ. ಆದ್ರೂ ಎಲ್ಲರ ಜೊತೆ ತಾಳ್ಮೆಯಿಂದ ಇದ್ಕೊಂಡು ಕ್ಷೇತ್ರದ ಎಲ್ಲ ಜನರ ಸಮಸ್ಯೆಗಳನ್ನ ತಿಳ್ಕೊಂಡು ಹೋಗಿ ಕೆಲಸವನ್ನ ಮಾಡುವಂಥದ್ದು. ಬಹುತೇಕ ಬಸವಣ್ಣನವರು ಒಂದು ಮಾತು ಹೇಳ್ತಾರೆ, ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಹೇಳಿ. ಬಹುತೇಕ ಅವರ ಆಫೀಸ್ಗೆ ಹೋಗಿ ಅವ್ರು ಯಾವುದೇ ಒಂದು ಕೆಲಸವನ್ನು ತೆಗೆದುಕೊಂಡು ಹೋದಾಗ ರಾಜಕಾರಣ ಮಾಡುವಂಥ ಸಂದರ್ಭದಲ್ಲಿ ಅವರಿಗೆ ಅವರು ಸಪೋರ್ಟ್ ಮಾಡದೇ ಇದ್ರೂ ಕೂಡ, ರಾಜಕೀಯವಾಗಿ ಅವರ ವಿರುದ್ಧ ಮಾಡಿದವರು ಹೋದ್ರೂ, ಅವರ ಪರವಾಗಿ ಮಾಡಿದವರು ಹೋದ್ರೂ ಕೂಡ ಅದು ಯಾವುದನ್ನೂ ಎಣಿಸದೆ, ಇಲ್ಲ ನಮ್ಮ ಹತ್ರ ಬಂದಾರ ಅಂದ್ಮ್ಯಾಗ ಇವ ನಮ್ಮವ ಅನ್ನುವಂತಹ ಭಾವನೆಯಿಂದ ತೆಗೆದುಕೊಂಡು ಹೋಗಿರುವಂತಹ ಒಂದು ಸಮಸ್ಯೆಗೆ ಜಾತಿಯನ್ನು ನೋಡದೆ, ಪಕ್ಷ ಅಂತನೂ ನೋಡದೆ ನಿಮ್ಮೆಲ್ಲರ ಕೆಲಸವನ್ನ ಮಾಡಿಕೊಡುವಂತ ಮನಸ್ಥಿತಿ ಯಾರಿಗಾದ್ರೂ ಇದ್ರೆ ಅದು ನಮ್ಮ ಕ್ಷೇತ್ರದ ಶಾಸಕರಾದ ರಮೇಶ್ ಜಾರಕಿಹೊಳಿ ಅವರಿಗಿದೆ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಅನ್ನಿಸ್ತದೆ.